ರಜೆಯಿದ್ದರೂ ಮತದಾನ ಮಾಡದೆ ಚುನಾವಣೆಯಿಂದ ದೂರ ಉಳಿಯೋ ಮತದಾರರ ನಡುವೆ ಮಂಗಳೂರಿನ ಖಾಸಗಿ ಬಸ್ ಚಾಲಕರೋರ್ವರು ಮಾದರಿಯಾಗಿದ್ದಾರೆ. ಕರ್ತವ್ಯದ ನಡುವೆಯೂ ತನ್ನ ಹಕ್ಕು ಚಲಾಯಿಸಿ ಮಾದರಿಯಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆ ತಾಲೂಕಿನ ಬೆಳುವಾಯಿ ನಿವಾಸಿ ವಿಜಯ ಶೆಟ್ಟಿ ಎಂಬವರೇ ಕರ್ತವ್ಯದ ನಡುವೆಯೂ ಮತದಾನ ಮಾಡಿ ಅಪಾರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಜಯರಾಜ ಹೆಸರಿನ ಖಾಸಗಿ ಮಂಗಳೂರು ಶಿವಮೊಗ್ಗ ಬಸ್ಸು ಚಾಲಕನಾಗಿರುವ ವಿಜಯ ಶೆಟ್ಟಿ ಮೊನ್ನೆ ಬುಧವಾರ ಶಿವಮೊಗ್ಗಕ್ಕೆ ತೆರಳಿದ್ದರು. ಬಳಿಕ ನಿನ್ನೆ ಬೆಳಿಗ್ಗೆ ಶಿವಮೊಗ್ಗದಿಂದ ಹೊರಟ ಬಸ್ಸು ಬೆಳುವಾಯಿ ಬರುತ್ತಾ ಇದ್ದಂತೆ ತನ್ನ ಮತಗಟ್ಟೆಗೆ ಓಡೋಡಿಕೊಂಡು ಹೋಗಿ ಮತ ಚಲಾಯಿಸಿದ್ದಾರೆ. ಇದನ್ನು ಅವರ ಸ್ನೇಹಿತರೋರ್ವರು ಮೊಬೈಲ್ನಲ್ಲಿ ಚಿತ್ರೀಕರಿಸಿದ್ದರು. ಬಳಿಕ ಜಾಲತಾಣದಲ್ಲಿ ಇದು ವೈರಲ್ ಆಗ್ತಾ ಇದ್ದಂತೆ ಅಪಾರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಂಜೆ 5 ಗಂಟೆ ವೇಳೆಗೆ ಬಸ್ಸು ಹೆದ್ದಾರಿ ಬದಿಯೇ ಇರುವ ಮತಗಟ್ಟೆ ಬಳಿ ಬಂದಾಗ ಬಸ್ಸು ನಿಲ್ಲಿಸಿ ಮತ ಚಲಾಯಿಸಿದ್ದಾರೆ. ನಿಮಿಷಗಳ ಅಂತರದಲ್ಲಿ ಮತ ಚಲಾಯಿಸಿ ಮತ್ತೆ ಕರ್ತವ್ಯವನ್ನ ಪಾಲಿಸಿದ್ದಾರೆ. ಒಂದು ವೇಳೆ ಕೊನೆಯ ನಿಲ್ದಾಣವಾದ ಮಂಗಳೂರಿಗೆ ಬಸ್ಸು ತೆರಳುತ್ತಿದ್ದರೆ ವಿಜಯ ಶೆಟ್ಟಿ ಅವರು ಹಿಂತಿರುಗಿ ಬಂದು ಮತ ಚಲಾಯಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ಆದ್ದರಿಂದ ತಾನು ದುಡಿಯುತ್ತಿದ್ದ ಜಯರಾಜ್ ಮೋಟಾರ್ಸ್ ಸಂಸ್ಥೆಯ ಮಾಲಕರ ಗಮನಕ್ಕೆ ತಂದು ಮತ ಚಲಾಯಿಸಿ ತನ್ನ ಹಕ್ಕನ್ನು ಮೆರೆದಿದ್ದಾರೆ. ಸದ್ಯ ಇವರ ಈ ಮತದಾನದ ಪ್ರಜ್ಞೆಗಾಗಿ ಅಪಾರ ಮೆಚ್ಚುಗೆ ವ್ಯಕ್ತವಾಗಿದೆ. ರಜೆ ಇದ್ದರೂ, ಮತಗಟ್ಟೆ ಹತ್ತಿರವಿದ್ದರೂ ಮತದಾನದಿಂದ ದೂರ ಉಳಿಯೋ ಮಹಾನಗರದ ಮಂದಿಗೂ ವಿಜಯ ಶೆಟ್ಟಿ ಮಾದರಿಯಾಗಿದ್ದಾರೆ.